ಎಲ್ರಿಗೂ ನಮಸ್ಕಾರ. ನಾವೆಲ್ಲರೂ IRCTC ಪೋರ್ಟಲ್ನಲ್ಲಿ ಟ್ರೈನ್ ಟಿಕೆಟ್ ಬುಕ್ ಮಾಡೋಕ್ಕೆ ಹೋದಾಗ ಬಹಳ ಸಲ ಸರ್ವರ್ ಸಮಸ್ಯೆಗೆ ಸಿಕ್ಕಾಕೊಂತೀವಿ. ಯಾಕೆ ಗೊತ್ತಾ? ನಿಮಿಷಕ್ಕೆ 12 ಲಕ್ಷ ಜನ IRCTC ಪೋರ್ಟಲ್ನ ಬಳಸ್ತಾ ಇರ್ತಾರೆ. ಹೌದು, ನಮ್ಮ ಹೆಮ್ಮೆಯ ಭಾರತೀಯ ರೈಲ್ವೆ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ನ್ಯಾಷನಲ್ ರೈಲ್ವೆ ಸಿಸ್ಟಮ್ ಆಗಿದ್ದು, ಸುಮಾರು 17 ಡಿವಿಷನ್ಗಳು, 8700 ಸ್ಟೇಷನ್ಗಳು, 1.4 ಮಿಲಿಯನ್ ಎಂಪ್ಲಾಯೀಸ್ ಹಾಗೂ 11,000 ಲೋಕೋಮೋಟಿವ್ಸ್, 70,000 ಕೋಚಸ್ ಹಾಗೂ ಡೈಲಿ 23 ಮಿಲಿಯನ್ ಪ್ಯಾಸೆಂಜರ್ನ ಟ್ರಾಫಿಕ್ ನಿರ್ವಹಣೆ ಮಾಡುತ್ತೆ. ಇದರ ಇತಿಹಾಸನ ನೋಡೋದಾದರೆ ಸುಮಾರು 192 ವರ್ಷಗಳ ಹಿಂದೆ, ಅಂದರೆ 1832ರಲ್ಲಿ ಮದ್ರಾಸ್ನಲ್ಲಿ ಗ್ರಾನೈಟ್ ಟ್ರಾನ್ಸ್ಪೋರ್ಟ್ಗೋಸ್ಕರ ಬ್ರಿಟಿಷರು ಫಸ್ಟ್ ರೈಲ್ವೆ ಲೈನನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೆ ನಿರ್ಧಾರ ಮಾಡ್ತಾರೆ. 1837ರಲ್ಲಿ ರೆಡ್ ಹಿಲ್ಸ್ ಮತ್ತು ಚಿಂತಾದ್ರಿಪೇಟ್ ನಡುವೆ ಇಂಗ್ಲೆಂಡಿಂದ ಇಂಪೋರ್ಟ್ ಮಾಡಿಸ್ಕೊಂಡಿರೋ ಸ್ಟೀಮ್ ರೈಲನ್ನು ಓಡಿಸ್ತಾರೆ. 1853ರಲ್ಲಿ the Sahib, Sindh ಹಾಗೂ ಸುಲ್ತಾನ ಅನ್ನೋ ಮೂರು ಸ್ಟೀಮ್ ಲೋಕೋಮೋಟಿವ್ಸ್ಗಳನ್ನು ಯೂಸ್ ಮಾಡಿಕೊಂಡು ಭಾರತದ ಫಸ್ಟ್ ಪ್ಯಾಸೆಂಜರ್ ಟ್ರೈನನ್ನು ಮುಂಬೈ ಥಾಣೆ ನಡುವೆ ಶುರು ಮಾಡ್ತಾರೆ. ಈ ಮುಂಬೈ ಥಾಣೆ ರೈಲ್ವೆ ಲೈನನ್ನು ಕಲ್ಯಾಣವರೆಗೆ ಎಕ್ಸ್ಟೆಂಡ್ ಮಾಡಿದಾಗ ಥಾಣೆ ವಯಡಕ್ಟ್ ಅನ್ನೋ ಮೊದಲ ರೈಲ್ವೆ ಬ್ರಿಡ್ಜನ್ನು ಥಾಣೆ ಸಮೀಪದ ಒಂದು ತೊರೆಯ ಮೇಲೆ ಕಟ್ಟಲಾಗುತ್ತೆ. ಇನ್ನು ಪೂರ್ವ ಭಾರತದ ಫಸ್ಟ್ ಪ್ಯಾಸೆಂಜರ್ ಟ್ರೈನನ್ನು ಹೌರಾ ಮತ್ತು ಹೂಗ್ಲಿ ನಡುವೆ 1854ರಲ್ಲಿ ಓಡಿಸಲಾಗುತ್ತೆ. ಇನ್ನು 1877ರಲ್ಲಿ ರಾಜಸ್ಥಾನದ ಅಜ್ಮೇರ್ನಲ್ಲಿ F1/734 ಅನ್ನೋ ಸ್ಟೀಮ್ ಲೋಕೋಮೋಟಿವನ್ನು ತಯಾರಿಸಲಾಗುತ್ತೆ. ಇದು ಭಾರತದಲ್ಲೇ ತಯಾರಿಸಲಾದ ಮೊದಲ ಸ್ಟೀಮ್ ಲೋಕೋಮೋಟಿವ್ ಅಂತ ಗುರುತಿಸಲಾಗುತ್ತೆ. ಭಾರತದ ಮೊದಲ ಎಲೆಕ್ಟ್ರಿಕ್ ಟ್ರೈನನ್ನು SLM ಲೋಕೋಮೋಟಿವ್ಸ್ನ ಬಳಸಿಕೊಂಡು ಫೆಬ್ರವರಿ 3, 1925ರಲ್ಲಿ ಬಾಂಬೆ ಮತ್ತು ಕುರ್ಲಾ ನಡುವೆ ಶುರು ಮಾಡ್ತಾರೆ. ಇನ್ನು 1950ರಲ್ಲಿ ಭಾರತದೆಲ್ಲೆಡೆ 55,000 ಕಿಲೋಮೀಟರ್ ಟ್ರ್ಯಾಕ್ ಮೇಲೆ 42 ವಿವಿಧ ರೈಲ್ವೆ ಕಂಪನಿಗಳು ಆಪರೇಟ್ ಮಾಡ್ತಾ ಇದ್ವಂತೆ. ಈ ಎಲ್ಲ ಕಂಪನಿಗಳು ಕೂಡಿಕೊಂಡು indian railways ಅನ್ನೋ ಬ್ರ್ಯಾಂಡ್ನ ಹುಟ್ಟಾಕ್ತವೆ. ಭಾರತದಲ್ಲಿ ಫಸ್ಟ್ ಡೀಸೆಲ್ ಲೋಕೋಮೋಟಿವನ್ನು 1954ರಲ್ಲಿ ನಾರ್ತ್ ಬ್ರಿಟಿಷ್ ಲೋಕೋಮೋಟಿವ್ ಕಂಪನಿಯಿಂದ ತಯಾರಿಸಿಕೊಂಡು ಓಡಿಸ್ತಾರೆ. ರೈಲ್ವೆ ಕೋಚ್ಗಳನ್ನು ಭಾರತದಲ್ಲಿ ತಯಾರಿಸುವ ಸಲುವಾಗಿ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿಯನ್ನು ಮದ್ರಾಸ್ನಲ್ಲಿ 1955ರಲ್ಲಿ ಶುರು ಮಾಡ್ತಾರೆ. ಇದು ಜಗತ್ತಿನಲ್ಲೇ ಅತಿ ದೊಡ್ಡ ಕೋಚ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಕರೆಸಿಕೊಳ್ಳುತ್ತೆ. ಭಾರತದ ಫಸ್ಟ್ ಏರ್ ಕಂಡೀಷನರ್ ಟ್ರೈನನ್ನು ಹೌರಾ ಮತ್ತು ನ್ಯೂ ದೆಹಲಿ ನಡುವೆ 1956ರಲ್ಲಿ ಓಡಿಸಲಾಗುತ್ತೆ. ಭಾರತದ ಫಸ್ಟ್ ಎಕ್ಸ್ಪ್ರೆಸ್ ಟ್ರೈನ್ ರಾಜಧಾನಿ ಎಕ್ಸ್ಪ್ರೆಸ್ಸನ್ನು ದೆಲ್ಲಿ ಮತ್ತು ಹೌರಾ ನಡುವೆ ಓಡಿಸಲಾಗುತ್ತೆ.
ಇನ್ನು ಭಾರತದ ಫಸ್ಟ್ ಮೆಟ್ರೋ ಟ್ರೈನನ್ನು ಕಲ್ಕತ್ತಾದಲ್ಲಿ 1984ರಲ್ಲಿ ಶುರು ಮಾಡ್ತಾರೆ. ಭಾರತದಲ್ಲಿ 8 ಮೆಟ್ರೋ ಸಿಟೀಸ್ಗಳು ಇದ್ದಾವೆ. ಸದ್ಯಕ್ಕೆ ಭಾರತದ ಫಾಸ್ಟೆಸ್ಟ್ ಟ್ರೈನ್ ಆಗಿರೋ ವಂದೇ ಭಾರತ್ ರೈಲನ್ನು 2019ರಲ್ಲಿ ತಯಾರಿಸ್ತಾರೆ. ಭಾರತದಲ್ಲಿ ಇನ್ನೂ ಹೆಚ್ಚು ವಿಶಿಷ್ಟ ಹೊಸ ರೈಲುಗಳ ಕ್ರಾಂತಿ ಆಗಬೇಕು ಅಂತ ನಾವೆಲ್ಲರೂ ಆಶಿಸೋಣ.